Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಅಪ್ಪನ ಸ್ಕೂಲಲ್ಲಿ ಎಕ್ಸಾಮ್ ತೊಗೋತಾರೆ. ಸೊ ಎಕ್ಸಾಮ್ ತೊಗೊಂಡ್ಬಿಟ್ಟು ಅದರೊಳಗೆ ಕರೆಕ್ಟಾಗಿ ಬರೆದ್ರೆ ಅವರನ್ನು ಅಲೋ ಮಾಡ್ತಾರೆ ಸ್ಕೂಲಲ್ಲಿ. ಸೊ ಇವತ್ತು ಒಂದು ಸ್ಕೂಲ್ ನೋಡಿದ್ದೀವಿ. ಸೊ ಎಲ್ಲರೂ ಸೇರಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ಈಗ ಗೊತ್ತಿಲ್ಲ ಯಾವ ರೀತಿಯಾಗಿ ಎಕ್ಸಾಮ್ ತೊಗೋತಾರೆ ಅಂತ. ಹಾಗೆ ಟೆನ್ ಡೇಸ್ ಬಿಟ್ಟು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿದ್ದೆ. ಸೊ ಹಾಸ್ಪಿಟಲ್ ಕೂಡ ಇವತ್ತು ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಸ್ಪಿಟಲ್ ಕೂಡ ಹೋಗಬೇಕು ಇವತ್ತು. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ.
ಸಾರಿ ಫ್ರೆಂಡ್ಸ್, ಈ ವ್ಲಾಗು ಸ್ವಲ್ಪ ಲೇಟಾಗಿಯೇ ಹಾಕ್ತಾಯಿದ್ದೀನಿ, because ನನಗೆ ತುಂಬಾ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ಬರುತ್ತೆ. ಹಾಗೆ ಎಲ್ಲರೂ ಫೈನಲಿ ರೆಡಿ ಆಗಿದ್ದೀವಿ, ಇನ್ನು ಗುಲ್ಬರ್ಗಕ್ಕೆ ಹೋಗಬೇಕು ಅಂತ. ಸೊ ಅಪ್ಪು ಅಮ್ಮನ್ನು ಕೂಡ ರೆಡಿ ಮಾಡಿದ್ದೀನಿ. ಸೊ ಅಲ್ಲಿ ಸ್ಕೂಲಲ್ಲಿ ಎಕ್ಸಾಮ್ ತೊಗೋತಾರೆ, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅವರಿಗೆ ಹೊಸ ಸ್ಕೂಲು, ಹೊಸ ಟೀಚರ್ಸ್ ಸ್ಟಾಪು ಅಂದರೆ ಅವ್ರಿಗೆ ತುಂಬಾ ಇಷ್ಟ. ನೋಡಿ ಅಮ್ಮು ಎಷ್ಟೊಂದು ತುಂಬ ಖುಷಿಯಾಗಿದ್ದಾಳೆ ಅಂತ. ಅವಳಿಗೆ ಈ ಥರದ್ದೆಲ್ಲ ಸ್ವಲ್ಪ ಹೊಸದು ಹೊಸದೇ ಬೇಕು, ಹಾಗಾಗಿ ಅವಳು ತುಂಬ ಸಂತೋಷವಾಗಿರ್ತಾಳೆ. ಇನ್ನೂ ಎಸ್ಪೆಷಲಿ ಸ್ಕೂಲ್ ಹೊಸದು ಅಂದರೆ ಅವಳಿಗೆ ತುಂಬ ಇಷ್ಟ. ಯಾವಾಗ ಹೋಗ್ತೀನಿ, ಯಾವಾಗ ಎಕ್ಸಾಮ್ ಬರಿತೀನಿ, ಅಲ್ಲಿ ಹೇಗಿರುತ್ತೆ ಅಂತ ತುಂಬ ಕಾಯ್ತಾ ಇರ್ತಾಳೆ ಅವಳು. ಸೊ ಅವ್ರನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಎಕ್ಸಾಮ್ ತೊಗೊಂಡು ಎಕ್ಸಾಮಲ್ಲಿ ಪಾಸ್ ಆದರೆ ಮಾತ್ರ ಅವರಿಗೆ ಅಲ್ಲಿ ಸೀಟ್ ಸಿಗುತ್ತೆ, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಎಷ್ಟೊಂದು ಬಿಸಿಲಿತ್ತು ಅಂದರೆ ಹೊರಗಡೆಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಇನ್ನು ನಾವು ಬೇಗನೆ ಹೋಗಬೇಕು ಅಂತ ಬೆಳಿಗ್ಗೆ ಬೇಗನೆ ರೆಡಿಯಾಗಿದ್ದೀವಿ, because ನಮಗೆ ಎರಡು ಮೂರು ಕೆಲಸ ಇತ್ತು. ಹಾಗಾಗಿ ನಮಗೆ ಎಲ್ಲ ಟೈಮೆಲ್ಲ ಹೊಂದಿಕೆ ಆಗಬೇಕಲ್ವ. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಬೇರೆ ಹೋಗಬೇಕು. ಡಾಕ್ಟರ್ಸು ಸ್ವಲ್ಪ ಟೆನ್ ಡೇಸ್ ಆದಮೇಲೆ ಬರ್ಲಕ್ಕೆ ಹೇಳಿದರು, ಹಾಗಾಗಿ ನಾವು ಟೆನ್ ಡೇಸ್ ಬಿಟ್ಬಿಟ್ಟು ಹೋಗ್ತಾಯಿದ್ದೀವಿ. ಇನ್ನು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಏಕೆಂದರೆ ಮಗುವಿನ ಹಾರ್ಟ್ ಬೀಟ್ ಕೂಡ ಚೆನ್ನಾಗಿ ಬೆಳೆದಿಲ್ಲ ಅಂತ ಹೇಳಿದರು. ಸೊ ಅವರು ಫೈನಲಿ ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ. ಇನ್ನೂ ಬಸ್ಸಿಗೆ ಹೋಗ್ತಾ ಇಲ್ಲ, ಬಸ್ಸಿಗೆ ಹೋದರೆ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ನಾವು ಗಾಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಬರುವಾಗ ಟೈಮ್ ಇತ್ತು ಅಂದು ಸ್ವಲ್ಪ ಮನೆಗೆ ಐಟಮ್ಸನ್ನು ತೊಗೊಂಡು ಬರಬೇಕಾಗಿತ್ತು. ಸೊ ಅದನ್ನು ಕೂಡ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಇನ್ನು ಟೈಮ್ ಸಿಕ್ಕಾಪಟ್ಟೆ ಆಯ್ತಲ್ವಾ. ಸೊ ಅಲ್ಲಿ ಮಿಸ್ ಎಲ್ಲ ಹೇಳಿದರು, ಸ್ವಲ್ಪ ಬೇಗನೆ ಬರಬೇಕು ನೀವು, ನಮಗೆ ಬೇರೆ ಕೆಲಸಗಳಿರುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ರೆಡಿ ಆಗಿದ್ದೀವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ತುಂಬ ಲೇಟ್ ಆಗುತ್ತೆ. ಹಾಗೆ ಮತ್ತೆ ಫೋನ್ ಮಾಡಿಬಿಟ್ಟು ಕೇಳಿದೆವು ನಾವು, ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಆದರೂ ಕೂಡ ಟೈಮನ್ನು ಕೊಟ್ಟಿದ್ದಾರೆ. ನೋಡೋಣ ಆ ಟೈಮ್ ಪ್ರಕಾರ ನಾವು ರೀಚ್ ಆಗ್ತೀವಾ ಇಲ್ಲ ಅಂತ. ಸೊ ನಾವು ಫೈನಲಿ ಇನ್ನೂ ಬೇಗನೆ ಬಂದುಬಿಟ್ವಿ. ಫಸ್ಟಿಗೆ ನಾವು ಹೋಗಿದ್ದು ಸ್ಕೂಲ್ಗೆ. ಸ್ಕೂಲ್ ಮುಗಿಸ್ಕೊಂಡು ನಾವು ಹಾಸ್ಪಿಟಲ್ಗೆ ಹೋದರೆ ನಡೆಯುತ್ತೆ ಅಂತ ನಾವು ಫಸ್ಟಿಗೆ ಸ್ಕೂಲಿಗೆ ಹೋಗಿದ್ವಿ. ಇದೇ ಸ್ಕೂಲು ಚಂದ್ರಕಾಂತ್ ಪಾಟೀಲ್ ಅಂತೇಳಿ ಸಿ ಬಿ ಎಸ್ ಸಿ ಹಚ್ತಾ ಇದ್ದೀನಿ. ಸೊ ಅವರಿಗೆ ಅದು ತುಂಬ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಟೀಚರ್ ಸ್ಟಾಪು ಎಲ್ಲರೂ ಬಂದಿದ್ದರು. ಪ್ರಿನ್ಸಿಪಾಲ್ ಮೇಡಮವ್ರು ಕೂಡ ಬಂದಿದ್ದರು. ಸೊ ಅವರು ಕೂಡ ಕಾಯ್ತಾ ಇದ್ದರು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೇರೆ ಕಡೆ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿ ಹೋಗ್ತೀವಲ್ಲ, ಹಾಗಾಗಿ ಅವರು ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಸ್ಕೂಲಿಗೆ ಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಇನ್ನೇನು ನಮಗೆ ಕರೀತಾರೆ ಒಳಗಡೆ. ಸೊ ಒಳಗಡೆ ಹೋಗ್ತೀವಿ ಅಂದರೆ ಸ್ವಲ್ಪ ಮಾತಾಡೋದಿರುತ್ತಲ್ವ, ಸೊ ಫೈನಲಿ ಒಮ್ಮೆಳಿಗೆ ಅಡ್ಮಿಷನ್ನೇ ಅಂದರೆ ಆಗೋದಿಲ್ಲ. ಸೊ ನಾವಿಲ್ಲಿ ಕೂತ್ಕೊಂಡಿದ್ದೀವಿ, ಟೀಚರ್ಸ್ ಎಲ್ಲ ಅವ್ರು ವರ್ಕ್ ಮಾಡ್ತಾಯಿದ್ರು. ಇನ್ನು ನನಗೆ ಇದು ಸ್ಕೂಲ್ ನನಗೆ ತುಂಬಾ ಇಷ್ಟ ಆಯಿತು. Because ನಮಗೆ ಎಲ್ಲನೂ ಹತ್ತಿರ ಆಗುತ್ತೆ. ಅವರ ಆಫೀಸ್ ಆಗಿರ್ಬೋದು, ಸ್ಕೂಲು, ಮನೆ ಎಲ್ಲ ಹತ್ತಿರ ಆಗುತ್ತೆ. ಇನ್ನು ಇಲ್ಲಿ ನಮಗೆ ಫಾರ್ಮ್ ಕೊಟ್ಟರು, ಅದನ್ನು ನಾವು ಫಿಲಪ್ ಮಾಡಬೇಕು. ಸೊ ಅದನ್ನು ಫಿಲಪ್ ಮಾಡಬೇಕು ಅಂತ ತೊಗೊಂಡು ಬರ್ತಾಯಿದ್ದೀವಿ. ಇನ್ನು ಅವರಿಗೆ ಒಳಗಡೆ ಎಕ್ಸಾಮ್ ಕೂಡ ನಡೀತಾ ಇದೆ. ಅಪ್ಪುಗೆ ಈ ಥರ ನನ್ನನ್ನು ಬಿಟ್ಟು ಎಲ್ಲಿ ಹೋಗಿಲ್ಲ. ಸೊ ಅವನು ತುಂಬ ಅಳ್ತಾ ಇದ್ದ. ಹಾಗಾಗಿ ಒಂದು ಹತ್ತು ನಿಮಿಷ ಅವನ ಜೊತೆ ಕೂತ್ಕೊಂಡು ನನಗೆ ಹೊರಗಡೆ ಕಳಿಸಿದ್ರು. ಅಲ್ಲಿ ಪೇರೆಂಟ್ಸ್ಗೆ ಅಲೌ ಇಲ್ಲ ಅಂತೆ ಎಕ್ಸಾಮ್ ಬರೆಯುವಾಗ. ಹಾಗಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದೆ ನಾನು ಅವನ ಹತ್ರ. ಸೊ ಅವಳಂತೂ ಹೇಳಬೇಕಾಗಿಲ್ಲ. ಸೊ ಅವಳೇ ಪೇಪರು ಪೆನ್ನು ತೊಗೊಂಡು ಹೋಗಿ ಬರೀತಾಳೆ, ಅಷ್ಟೊಂದು ಫಾಸ್ಟ್ ಇದ್ದಾಳೆ ಅವಳು. ಇನ್ನು ಇದೇ ಸ್ಕೂಲು ಒಳಗಡೆ ನೋಡ್ತಾ ಇದ್ದೀರಲ್ಲ, ಏನೋ ಒಂದು ಚೆನ್ನಾಗಿದೆ. ಸೊ ಬಟ್ ಎಕ್ಸಾಮ್ ಎಲ್ಲ ಬರೆದ್ರು, ಚೆನ್ನಾಗೇ ಬರೆದ್ರು. ಅವರು ಕೂಡ ಯಾವಾಗ ಅಡ್ಮಿಷನ್ ಮಾಡ್ತೀರಾ ಅಂತ ಕೂಡ ಕೇಳಿದರು. ನಾವು ಚೆನ್ನಾಗಿರುವಂಥ ಒಂದು ದಿನವನ್ನು ನೋಡಿ ಅಡ್ಮಿಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನು ನಾವು ಅಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಬಂದ್ವಿ. ಸೊ ಹಾಸ್ಪಿಟಲೆಲ್ಲ ಚೆಕಪ್ ಮಾಡ್ಕೊಂಡ್ವಿ. ನಮಗೆ ಸ್ಕ್ಯಾನಿಂಗ್ ಅಂತ ಕೊಟ್ಟರು. ಸೊ ಸ್ಕ್ಯಾನಿಂಗನ್ನು ಮಾಡ್ಕೊಂಡು ಬಂದ ಮೇಲೆ ಗೊತ್ತಾಗುತ್ತೆ ಪಾಪುವಿನ ಗ್ರೋ ಯಾವ ರೀತಿ ಆಗಿದೆ ಅಂತ. ಬಟ್ ಲಾಸ್ಟ್ ಟೈಮ್ ಹೇಳಿದ್ರಲ್ವ, ಸೊ ಅದು ನಮಗೆ ತುಂಬಾ ಟೆನ್ಷನ್ ಆಗಿತ್ತು. ನೋಡೋಣ ಇವಾಗ ನಾವು ಸ್ಕ್ಯಾನ್ ಮಾಡಿಸ್ತೀವಲ್ವ, ಸೊ ಯಾವ ರೀತಿ ಬರುತ್ತೆ ಅಂತ. ನಾವು ಲೈಫ್ ಸ್ಕ್ಯಾನಲ್ಲೇ ಮಾಡ್ಕೊಳ್ಳೋದು. ಸೊ ಅದು ಹಾಸ್ಪಿಟಲ್ಗೆ ತುಂಬ ಹತ್ತಿರ ಆಗುತ್ತೆ, ಹಾಗಾಗಿ ಎಲ್ಲರೂ ಅಲ್ಲೇ ಬಂದು ಮಾಡ್ಕೋತಾರೆ. ನಾವು ಕೂಡ ಅಲ್ಲಿಗೆ ಹೋದ್ವಿ. ಸೊ ಇಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡ್ವಿ, ರಿಪೋರ್ಟ್ ಎಲ್ಲ ಬಂತು, ತೊಗೊಂಡು ಹೋಗಿ ಹಾಸ್ಪಿಟಲ್ಗೆ ಕೊಟ್ವಿ. ಸೊ ಅಲ್ಲಿ ಡಾಕ್ಟರೆಲ್ಲ ನೋಡಿಬಿಟ್ಟು, ಸೊ ನಿಮಗೆ ಪಾಪು ಚೆನ್ನಾಗಿ ಬೆಳೆದಿಲ್ಲ, ಹಾಗಾಗಿ ಹಾರ್ಟ್ ಬೀಟ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಇದನ್ನು ತೆಗೆಸ್ಬಿಡಿ ಅಂತ ಹೇಳಿದರು. ನಮಗೇನೋ ಒಂಥರ ಫುಲ್ ಎಮೋಷಲ್ ಆಯಿತು. Because ಮಕ್ಕಳಂದರೆ ಎಲ್ರಿಗೂ ತುಂಬಾ ಖುಷಿ ಅಲ್ವಾ. ಎಷ್ಟು ಮಕ್ಕಳಿದ್ರೂ ಕೂಡ ಸಾಕಾಗಲ್ಲ, ಮನೆ ತುಂಬ ಮಕ್ಕಳು ಇರಬೇಕು ಅಂತ ಹೇಳ್ತಾರೆ. ಹೊರಗಡೆ ಹೋದಾಗ ಆಸ್ತಿ ಎಷ್ಟು ಅಂತ ಕೇಳೋದಿಲ್ಲ, ಮಕ್ಕಳೆಷ್ಟು ಅಂತ ಕೇಳ್ತಾರೆ. ಹಾಗಾಗಿ ನಮಗೆ ತುಂಬಾ ಖುಷಿ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಈ ಥರದ್ದೆಲ್ಲ ಆಗಿಬಿಡುತ್ತೆ. ನಮ್ಮ ಟೆನ್ಷನ್ಗೂ ಅಥವಾ ನಮ್ಮ ಕೆಲಸದ ಬ್ಯುಸಿ ಲೈಫ್ ಕೆಲಸದಲ್ಲಿಯೋ ಗೊತ್ತಿಲ್ಲ, ಬಟ್ ನಮಗೆ ಆ ಕಡೆ ಕನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಬೆಳೆದಿಲ್ಲ ಅಂದಮೇಲೆ ತೆಗೆಸ್ಲೇಬೇಕು. ಬಟ್ ಅವರು ಟೆನ್ ಡೇಸು ಟ್ಯಾಬ್ಲೆಟ್ ಕೊಟ್ಟಿದ್ರಲ್ವ, ಸೊ ಆ ಟ್ಯಾಬ್ಲೆಟನ್ನು ತೊಗೊಂಡ್ವಿ ನಾವು. ಆದರೂ ಕೂಡ ನೋಡಿದ್ರು, ಟೈಮ್ ತೊಗೊಂಡ್ರು, ಚೆನ್ನಾಗಿ ಬೆಳೆಯುತ್ತೆ ಏನೋ ಅಂತ. ಹಾಗಾಗಿ ಬೆಳೆಯಲಿಲ್ಲ ಅದು, ಎಷ್ಟಿತ್ತೋ ಅಷ್ಟೇ ಇತ್ತು ಅಂತ ಹೇಳಿದರು. ಟೂ ಮಂತ್ಸ್ ಕಂಪ್ಲೀಟ್ ಆಗಿ ಫಿಫ್ಟೀನ್ ಡೇಸ್ ಆಗಿತ್ತು. ಆದರೂ ಚೆನ್ನಾಗಿ ಬೆಳೆದಿಲ್ಲ ಅಂದರೆ ನಿಮಗೆ ಇದು ಇಷ್ಟೇ ಬಿಟ್ಟರೆ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ ಮುಂದೆ. ಹೀಗೆ ಇನ್ನೂ ತೆಗೆಸ್ಕೊಂಬಿಟ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದರು. ನಮಗೂ ಅಂದ್ರೂ ಇನ್ನೂ ಒಂದು ಏನಾದರೂ ಚಾನ್ಸ್ ಇರುತ್ತಾ ನೋಡೋಣ ಅಂತ ಅಂದ್ಕೊಂಡ್ವಿ. ಸೊ ಬೇಡ ಅಂತ ಹೇಳಿದ್ರು. ನಿಮಗೆ ಇಬ್ಬರು ಮಕ್ಕಳಿದ್ದಾರಲ್ವ, ಸೊ ನಿಮಗೆ ಮತ್ತೆ ಏನು ಪ್ರಾಬ್ಲಮ್ಮು, ಇದು ಚೆನ್ನಾಗಿಲ್ಲ, ಸುಮ್ಮನೆ ತೆಗೆಸ್ಬಿಡಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ನಿಮಗೆ ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ತೆಗೆಸ್ಲೇಬೇಕಾಯಿತು. ಇನ್ನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಸೊ ಟ್ಯಾಬ್ಲೆಟ್ ತೊಗೋಬೇಕು. ಏನೋ ಒಂಥರ ಎಮೋಷ್ನಲ್ ಆಗಿದೆ, ಬಟ್ ಅದು ಹೇಳ್ಕೊಳ್ಳೋಕೆ ಆಗ್ತಾಯಿಲ್ಲ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಡಿಸಪಾಯಿಂಟ್ ಆಯಿತು, ಅಬೋಟ್ ಮಾಡಬೇಕಲ್ಲ ಅಂಥೇಳಿ. ಏನೋ ಇದೊಂದು ಖುಷಿ ಮೂಮೆಂಟ್ನಲ್ಲಿ ನಮ್ಮದು ಜರ್ನಿ ನಡೀತಾ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಹಾಗೆ ಟ್ಯಾಬ್ಲೆಟ್ ಕೂಡ ತೊಗೋಬೇಕು. ಇನ್ನು ಅಪ್ಪು ಅಮ್ಮಗಂತೂ ಸ್ವಲ್ಪ ಶಾಪಿಂಗ್ ಮಾಡ್ತೀನಂತ ಮನೆಯಲ್ಲೇ ಹೇಳಿದ್ದೆ. ಹಾಗಾಗಿ ನಮಗೆ ಎಷ್ಟೋ ಟೆನ್ಷನ್ ಇದ್ರೂ ಕೂಡ ಅವ್ರ ಜೊತೆ ಕೆಲವೊಂದು ನೆನ್ಪು ಹಾರಿಬಿಡುತ್ತೆ ಅವ್ರದ್ದು ಖುಷಿ ಕ್ಷಣದಲ್ಲಿ. ಹಾಗಾಗಿ ಅವ್ರ ನೆನಪಲ್ಲಿ ಇದನ್ನು ಕೂಡ ನೆನ್ಪು ಹಾರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರ ಜೊತೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಾಯಿತು. ಇನ್ನು ಈ ಶಾಪ್ ಬಂದುಬಿಟ್ಟು ನಮಗೆ ಮನೆಗೆ ಸ್ವಲ್ಪನೇ ಹತ್ತಿರ ಆಗುತ್ತೆ. ಸೊ ಅಲ್ಲಿ ನಾವು ಡಿಮಾರ್ಟ್ಗೆ ಹೋಗಿದ್ವಿ. ಅಂದರೆ ಇಲ್ಲಿ ಹೊರಗಡೆ ಮತ್ತು ಇಲ್ಲಿ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ರೇಟ್ನಲ್ಲಿ ನಮಗೆ ಮನೆಗೆ ಬೇಕಾದಂಥ ಐಟಮ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ಬಂದುಬಿಟ್ರೆ ಡಿಮಾರ್ಟ್ ಅಂದರೆ ಎಲ್ರಿಗೂ ಗೊತ್ತಿದೆ, ಎಲ್ಲ ಸಿಗುತ್ತೆ ಅಂತ. ಸೊ ಇಲ್ಲಿ ಕೂಡ ನಿಮಗೆ ಏನೇನು ಮನೆಗೆ ಬೇಕಾಗುತ್ತೋ ಎಲ್ಲ ಐಟಮ್ಸು, ಬಟ್ಟೆ ಆಗಿರ್ಬೋದು, ಮನೆಗೆ ಬೇಕಾಗಿರುವಂಥ ಪಾತ್ರೆಗಳಾಗಿರ್ಬೋದು, ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ ಇಲ್ಲಿ ಅತ್ಯಂತ ಕಡಿಮೆ ರೇಟ್ನಲ್ಲಿ. ಸೊ ನಾವು ಲಾಸ್ಟ್ ಬಂದುಬಿಟ್ಟು ತೊಗೊಂಡು ಹೋಗಿದ್ವಿ. ಸೊ ಈವಾಗಲೂ ಕೂಡ ಬಂದುಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಗಾಡಿ ಇತ್ತಲ್ವ, ನಮಗೆ ಟಯರ್ಡ್ ಆಗಲ್ಲ ಅಂತ ಅಂದ್ಕೊಂಡು ಪ್ರತಿ ದಿನ ಮಂತ್ಲಿ ಹಾಕ್ತೀವಲ್ವ, ಸೊ ನಾವು ಇಲ್ಲಿ ಬರೋದಿಲ್ಲ, ಅಲ್ಲೇ ಲೋಕಲ್ಲೇ ತೊಗೋತೀವಿ. ಸೊ ಈಗ ಹೇಗೂ ಬಂದುಬಿಟ್ಟಿದ್ದೀವಿ, ಸ್ವಲ್ಪ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹೊರಗಡೆ ಕಂಪೇರ್ ಮಾಡಿದ್ರೆ ರೇಟ್ ತುಂಬಾ ಕಡಿಮೆ ಇದೆ. ನೀವು ಸರಿ ಒಂದು ಸಾರಿ ಬಂದುಬಿಟ್ಟು ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ, ಬಟ್ ನನಗಿಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಎಲ್ಲ ಥರದ ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಇದೆ ಅತ್ಯಂತ ಕಡಿಮೆ ರೇಟ್ನಲ್ಲಿ ಹಾಗೂ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಹೇಳಬೇಕಾಗಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಬಟ್ ಅದರಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಆದಂತಹ ಮಾಡೆಲ್ದಲ್ಲಿ ಎಲ್ಲ ಸಿಗುತ್ತೆ, ಓಕೆನಾ? ಸೊ ಇನ್ನು ಫೈನಲಿ ಎಲ್ಲ ತೊಗೊಂಡಿದ್ವಿ ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ. ಎಷ್ಟೇ ಶಾಪಿಂಗ್ ಮಾಡಿದ್ರೂ ಕೂಡ ಮನಸ್ಸಲ್ಲಿ ಅದು ಇದ್ದೇ ಇತ್ತು, ಹೀಗಾಯ್ತಲ್ಲಪ್ಪ ಅಂತ ಅಂದ್ಕೊಂಡು. ಸೊ ಅದೇ ಸೊ ನೋಡೋಣ ಯಾವ ರೀತಿಯಾಗಿ ನಡೆಯುತ್ತೆ ಅಂತ. ಇನ್ನು ಫೈನಲಿ ಎಲ್ಲ ಶಾಪಿಂಗ್ ಎಲ್ಲ ಮುಗೀತು. ಅಪ್ಪುಗೂ ಅಮ್ಮಗಂತೂ ತಮಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತಾವೇ ತೊಗೊಂಡ್ಬಿಡ್ತಾರೆ, ನನಗೆ ಏನೂ ಹಾಕೋದಕ್ಕೆ ಬಿಡಲ್ಲ. ನಾನು ಮನೆಗೆ ಬೇಕಾಗಿರುವಂಥ ರೇಷನ್ಸ್ ಐಟಮ್ಸ್ ಮಾತ್ರ ತೊಗೊಂಡಿದ್ದೀನಿ. ನಿಮಗೆ ಈ ಬ್ಲಾಗಲ್ಲಿ ಎಂಡಲ್ಲಿ ಹಾಕ್ತೀನಿ, ಬಟ್ ಹಾಕೋಕ್ಕಾಗಿಲ್ಲ ಅಂದರೆ ನಾನು ಏನು ತೊಗೊಂಡಿದ್ದೀನಲ್ವ ಅದರದ್ದೇ ಒಂದು ಸಪ್ರೇಟ್ ಬ್ಲಾಗ್ ಮಾಡಿ ಹಾಕ್ತೀನಿ. ಸೊ ಸದ್ಯಕ್ಕಂತೂ ಆಗಲ್ಲ ಫ್ರೆಂಡ್ಸ್, ಏಕೆಂದರೆ ನಾನು ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕು. ಹಾಗಾಗಿ ಡಾಕ್ಟರ್ ಸ್ವಲ್ಪ ರೆಸ್ಟ್ ಕೂಡ ಹೇಳಿದ್ದಾರೆ. ಆಮೇಲೆ ಫಿಫ್ಟೀನ್ ಡೇಸ್ ಬಿಟ್ಬಿಟ್ಟು ಮತ್ತೆ ಬರಬೇಕು ಅಂತ, ಸ್ಕ್ಯಾನಿಂಗ್ ಎಲ್ಲ ಮಾಡಬೇಕಲ್ವ, ಕ್ಲಿಯರ್ ಆಗಿದೆ ಅಂತ. ಹಾಗಾಗಿ ಅದು ನಮ್ಮ ಲೈಫ್ ಪ್ರಶ್ನೆ ಆಗಿರೋದ್ರಿಂದ ನಾವು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಅದನ್ನು ಮಾಡಲೇಬೇಕು. ಇನ್ನು ಈ ಶಾಪಿಂಗ್ ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಯಾಕೆ ಇಷ್ಟ ಆಯಿತು ಅಂದರೆ ಕಡಿಮೆ ರೇಟ್ನಲ್ಲಿ ಎಲ್ಲ ಸಿಗುತ್ತಲ್ಲ ಒಂದೇ ಕಡೆಗೆ ಅಂಥೇಳಿ. ಸೊ ನೀವು ಕೂಡ ಒಂದು ಸಾರಿ ಬಂದುಬಿಟ್ಟು ವಿಸಿಟ್ ಮಾಡಿ ನೋಡಿ, ಚೆಕ್ ಮಾಡಿ ತಗೊಳ್ಳಿ. ಚೆನ್ನಾಗಿದೆ, ಒಂದು ಎಲ್ಲ ಥರ ಸಿಗುತ್ತೆ. ಅಪ್ಪು ಅಮ್ಮು ಅಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ಅಮ್ಮಗಂತೂ ಹೇಳಬೇಕಾಗಿಲ್ಲ, ಏನಂತಂದರೆ ಅವಳಿಗೆ ಏನು ಸಿಗುತ್ತೋ ಅಲ್ಲಿ ಅವಳು ಒಂಥರ ಮಜಾಕ್ ಮಾಡ್ತಿರ್ತಾಳೆ ಎಲ್ಲಿ ಹೋದ್ರೂ. ಅಲ್ಲಿರುವಂಥ ಐಟಮ್ಸ್ ಇರುತ್ತಲ್ವ, ಶೇಂಗಾ ಬೆಲ್ಲ ಅದನ್ನೆಲ್ಲ ತಿಂತಾ ಇರ್ತಾಳೆ ಅವಳು. ಯಾರಿಗೂ ಭಯ ಪಡೋದಿಲ್ಲ ಅವಳು, ಫ್ರೀ ಆಗಿರ್ತಾಳೆ ಎಲ್ಲಿ ಹೋದ್ರೂ. ಅವ್ರು ಯಾರೇ ಇರಲಿ ಅವ್ರ ಜೊತೆ ತುಂಬ ಫ್ರೀಯಾಗಿ ಮಾತಾಡೋದು, ಅವ್ರ ಜೊತೆ ಮಿಂಗಲ್ ಆಗೋದು ಮಾಡ್ತಾ ಇರ್ತಾಳೆ. ಸೊ ಅದು ನನಗೆ ತುಂಬ ಇಷ್ಟ ಆಗುತ್ತೆ ಒಂದೊಂದು ಸರಿ. ಹಾಗೆ ಸ್ವಲ್ಪ ಪಾಪ್ಕಾರ್ನ್ ತೊಗೊಂಡಿದ್ವಿ, ಅವಳಿಗೆ ಇಷ್ಟ ಅಂಥೇಳಿ. ಸೊ ನಿನ್ನು ಮನೆಗೆ ಹೋಗ್ತಾ ಇದ್ದೀವಿ, ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಇನ್ನೂ ಹೊಸ ಥರದ ವಿಡಿಯೋಗಾಗಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.